ಆಯ್ ಎವ್ರಿ ಒನ್ ಸೊ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ನಾನು ಶಿಲ್ಪಾ ಗೌಡ ಸೊ ಇವತ್ತೇನಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಸೊ ಸಮ್ ಕ್ವಶನ್ಸ್ ಸ್ವಲ್ಪ ಪ್ರಶ್ನೆಗಳು ನನ್ನಲ್ಲೇ ನನಗೆ ಉಳ್ಕೊಂಬಿಟ್ಟಿದೆ ಸೊ ಇನ್ನು ನೀವು ಎಲ್ಲರೂ ನನಗೆ ಎಷ್ಟು ದಿನದವರೆಗೂ ದ್ವೇಷ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ನನಗೆ ಗೊತ್ತಿಲ್ಲ ಎಷ್ಟು ಎಷ್ಟಿನದವರೆಗೂ ಈ ಬ್ಯಾಡ್ ಕಮೆಂಟ್ಸ್ ಇನ್ನು ಎಷ್ಟು ದಿನದವರೆಗೂ ನನ್ನ ದ್ವೇಷ ಮಾಡಬೇಕು ಅಂದ್ಕೊಂಡಿದ್ದೀರ ಬೈಬೇಕು ಅಂದ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ ಬಟ್ ನಾನು ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದರೆ ಇನ್ನು ಇದನ್ನ ನನಗೆ ಖಂಡಿತವಾಗೂ ತಗೊಳ್ಳೋ ಶಕ್ತಿ ಇಲ್ಲ ಪ್ರತಿಯೊಂದನ್ನು ತಗೊಳ್ಳೋ ಶಕ್ತಿ ಇಲ್ಲ ತಗೊಂಡು ತಗೊಂಡು ನನಗೇನೆ ಸಾಕಾಗ್ಬಿಡಿದೆ ಸೊ ಇನ್ನು ಎಷ್ಟು ದಿನ ಇದನ್ನು ತಗೊಬೇಕು ಅಂತ ನನಗೂ ಕೂಡ ಗೊತ್ತಿಲ್ಲ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಇಲ್ಲಿವರೆಗೂ ಓಕೆ ಬಟ್ ಪ್ರತಿದು ಪ್ರತಿ ಸತಿ ತಗೊಂಡು ತಗೊಂಡು ಸಾಕಾಗಿ ಹೋಗಿದೆ ನನಗೂನು ಪ್ರತಿಯೊಂದಕ್ಕೂನು ನಾನು ಉತ್ತರಿಸ್ಬೇಕಿತ್ತು ಉತ್ತರ ಕೊಡಬೇಕಿತ್ತು ನಾನು ಮಾಡಿ ತಪ್ಪುಗಳಾಗಿರ್ಲಿ ನಾನು ಮಾಡಿದ್ದ ಎಡ್ವಟ್ಗಾಗಿರಲಿ ಎಲ್ಲದಕ್ಕೂ ನಾನು ಉತ್ತರ ಕೊಡಬೇಕಿತ್ತು ಬಟ್ ನಾನು ಯಾವತ್ತೂ ಅದನ್ನು ಮಾಡಿಲ್ಲ ಸೊ ಮೇಯ್ನ್ಲಿ ಏನು ಅಂದರೆ ನೀವೆಲ್ಲರೂ ನಾನು ತುಂಬ ನಂಬಿದ್ರಿ ನಂಗೆ ಗೊತ್ತು ನೀವು ನಾನು ಫಸ್ಟು ಸ್ಟಾರ್ಟಿಂಗ್ ಈ ಟಿಕ್ ಟಾಕಿಗೆ ನಾ ಬಂದಾಗ ತುಂಬಾ ನನ್ನ ಇಷ್ಟಪಡ್ತಿದ್ರಿ ಅಂತ ನನಗೆ ಚೆನ್ನಾಗಿ ಗೊತ್ತು ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ರಿ ಬಟ್ ನಾನು ಅದನ್ನು ಉಳಿಸ್ಕೊಳ್ಳಿಲ್ಲ ಆ ಬೇಜಾರು ನನಗೆ ಯಾವಾಗಲೂ ಇದೆ ಸೊ ನಿಮ್ಮ ಹತ್ರ ಮಾತ್ರ ಅಲ್ಲ ಈವನ್ ನಮ್ಮ ಅಪ್ಪ ಅಮ್ಮ ಇವರೆಲ್ಲರಿಗೂ ಮೋಸ ಮಾಡಿದೀನಿ ಅನ್ಸುತ್ತೆ ನನ್ನ ಫ್ಯಾಮಿಲಿಗೂ ಕೂಡ ಮಾಡಿದೀನಿ ಅವಾಗ ಯಾವಾಗ ನನ್ನ ಕಾಡ್ತೀನಿ ಬಟ್ ಇಷ್ಟ ದಿನದವರೆಗೂ ಎಲ್ಲಾನು ಸಹಿಸಿಕೊಂಡಿದ್ದೆ ನಾನು ಮಾಡಿದ ತಪ್ಪಗೋಸ್ಕರ ಯಾಕಂದ್ರೆ ನಾನು ಮಾಡಿರೋ ತಪ್ಪು ನನ್ಗೆ ಏನು ಉತ್ತರ ಕೊಡೋಕೆ ಆಗ್ತಿರ್ಲಿಲ್ಲ ಹೌದಕ್ಕೂ ಕೂಡ ನಾನು ನನಗೇನು ಅನ್ಕೊಂಡಿದ್ದೀನಿ ಅಲ್ಲ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಪ್ರತಿಯೊಂದು ಸರಿ ಹೋಗುತ್ತೆ ಅಂತ ಇಲ್ಲಿವರೆಗೂ ಅದನ್ನ ಇದನ್ನೆಲ್ಲ ತಿಳ್ಕೊಂಡ್ ಬಂದೆ ಯಾರಿಗೂ ಕೂಡ ಉತ್ತರ ಕೊಟ್ಟಿಲ್ಲ ನಾನು ನಾನು ನಾವಪ್ಪ ಅಮ್ಮನ್ ಕೂಡ ಕ್ಷಮೆ ಕೇಳಲಿಲ್ಲ ಅವ್ರ ಹತ್ರ ನಾನು ಕ್ಷಮೆ ಕೇಳಬೇಕಿತ್ತು ಬಟ್ ನಾನು ಕೇಳಲಿಲ್ಲ ಏನಕ್ಕಾದ್ರೆ ನನಗೆ ಕ್ಷಮೆ ಕೇಳೋ ಮುಖ ಇರಲಿಲ್ಲ ನಾ ನನಿಗೆ ಗೊತ್ತಿತ್ತು ನಾನು ಮಾಡಿದ ತಪ್ಪು ಅಂತ ನಾನೇನು ಅನ್ಕೊಂತಿದ್ದೆ ಇತ್ತು ತಪ್ಪು ಅಂತ ಗೊತ್ತಾದಾಗ ನನಗೆ ಸತ್ತೋಗ್ಬಿಡಬೇಕು ಅಂತಲೇ ಅನಿಸಿದ್ದು ಅದಕ್ಕೋಸ್ಕರ ನಾನು ಪ್ರಯತ್ನ ಕೂಡ ಪಟ್ಟಿದ್ದೀನಿ ಬಟ್ ನಾನು ಪ್ರಯತ್ನ ಪಟ್ಟಾಗ್ಲೂ ನಾನು ಬರೀ ನೋಡಿದ್ದು ನಮ್ಮ ಅಮ್ಮನ ಕಣ್ಣೀರಷ್ಟೇ ನಾನು ಇನ್ನೇನು ನೋಡಲಿಲ್ಲ ಬರೀ ಅವ್ರ ಕಣ್ಣೀರ್ನಷ್ಟೇ ನೋಡಿದ್ವು ಅದಕ್ಕೋಸ್ಕರ ನನಗಿನ್ನೊಂದು ಅವಕಾಶ ಸಿಗುತ್ತೆ ಅಮ್ಮನಿಗೋಸ್ಕರ ಬಾಳಬೇಕು ಬದುಕಬೇಕು ಅಂತ ಇಲ್ಲಿವರೆಗೂ ಇದೆ ನಾನು ಏನು ತಪ್ಪು ಮಾಡದ್ನೋ ನಾನು ಅದನ್ನು ಬೇಕು ಅಂತ ಮಾಡಲಿಲ್ಲ ಅದ ಕತೆ ಅದು ಆಗೋಯ್ತು ನಾನು ಯಾವುದು ಬೇಕು ಅಂತ ಮಾಡಿಲ್ಲ ನನಗೆ ಬುದ್ಧಿ ಇರಲಿಲ್ಲ ಏನು ನನಗೆ ಗೊತ್ತಿರಲಿಲ್ಲ ಏನಾಯಿತು ಅಂತ ಅದು ತುಂಬಾ ನಾನು ಪಶ್ಚಾತ್ತಾಪ ಪಡಿದೀನಿ ಸೊ ಈ ವಿಷಯ ಇಟ್ಕೊಂಡು ತುಂಬಾ ಜನ ಅಪ್ಪ ಅಮ್ಮನ ಕೂಡ ಬೈದ್ರು ಇನ್ ಕೆಲವೊಬ್ಬರಂತೂ ನನ್ನ ಅಪ್ಪ ಅಜ್ಜಿ ಬದುಕಿದ್ರೆ ಇದನ್ನ ಸಹಿಸ್ತಿರ್ಲಿಲ್ಲ ಅವ್ರು ಸತ್ತೋಗಿದ್ದೆ ಒಳ್ಳೇದಾಯ್ತು ಹಂಗೆ ಹಿಂಗೆ ನಿಜವಾಗ್ಲೂ ಹೇಳ್ತೀನಿ ಅಪ್ಪ ಅಮ್ಮ ಏನೂ ಹೇಳ್ಬೇಡಿ ಅವ್ರು ತುಂಬ ಒಳ್ಳೆಯವರು ನಾನೇ ಕೆಟ್ಟವಳು ಅವ್ರು ತುಂಬ ಅಂದರೆ ತುಂಬ ಒಳ್ಳೆಯವರು ಈಗ ನನ್ನ ಫ್ಯಾಮಿಲಿನೂ ಅಷ್ಟೇ ತುಂಬ ಅಂದರೆ ತುಂಬ ಒಳ್ಳೆಯವರು ಅವ್ರದ್ದು ಏನೂ ತಪ್ಪಿಲ್ಲ ಇದರಲ್ಲಿ ನಾನು ಒಬ್ಳದೇ ತಪ್ಪಿದ್ದಿದ್ದು ಹೆಂಗಸಿದ್ರು ವಿಷಯ ಏನು ಅಂದ್ರೆ ಎಲ್ಲಾರ್ಗೂ ಅಪ್ಪ ಅಮ್ಮ ಇರ್ತಾರೆ ನನ್ನ ಅಪ್ಪ ಅಮ್ಮ ತುಂಬಾ ಆದರೆ ಏ ಈ ವಿಷಯನ ನಾನು ಎಲ್ಲೂ ಹೇಳ್ಬಾರ್ದು ಯಾರಿಗೂ ಹೇಳ್ಬಾರ್ದು ಅಂತ ತುಂಬಾ ಮುಚ್ಚಿಟ್ಟಿದ್ದೆ ಬಟ್ ಇವಾಗ ನನ್ನ ಎಲ್ಲರಿಗೂ ತಿಳಿಸ್ಬೇಕು ಅಪ್ಪ ಅಮ್ಮ ಎಷ್ಟು ಒಳ್ಳೆಯವರು ಅಂತ ಮೊದ್ಲು ನನಗೆ ಅಪ್ಪ ಅಮ್ಮ ಇರಲಿಲ್ಲ ಐ ವಾಸ್ ಅನಾಥೆ ಆಗಿದೆ ನಾನು ನಾನು ನಮ್ಮ ಅಪ್ಪ ಅಮ್ಮ ನನ್ನ ಅದ್ರು ನನ್ ಎತ್ತ ಎತ್ತವ್ರು ಬಿಟ್ಟು ಹೋಗ್ಬಿಟ್ರು ಐ ಥಿಂಕ್ ಅವ್ರ ಮುಂಚೆನೇ ಗೊತ್ತಿತ್ತು ಅನ್ಸುತ್ತೆ ನಾನು ಈ ತರ ಮಾಡ್ತೀನಿ ತಪ್ಪು ತಪ್ಪಕೆನ್ಸಾಗಲ್ಲ ಅಂತ ಗೊತ್ತಿದ್ದೆ ಬಿಟ್ಟೋದ್ರು ಅನ್ಸುತ್ತೆ ಅವ್ರು ನಾನು ಉಟ್ತಂಗ್ಲೆ ಬಿಟ್ಟೋದ್ರು ಆಮೇಲೆ ತಂದು ಸಾಕಿದ್ರು ಬಟ್ ಇವ್ರು ಸಾಕಿದಕ್ಕೆ ನಾನು ಏನು ನ್ಯಾಯ ಕೊಟ್ಟೆ ಮಾಡಿದ ಬರೀ ತಪ್ಪಾಗಿತ್ತಲ್ಲ ಮಾಡಿದ ತಪ್ಪಾಗಿತ್ತು ನನಗೆ ಗೊತ್ತು ನನ್ನಿಂದ ತುಂಬ ಮಾತು ಕೇಳಿರ್ತಾರ ಇವರು ಅಂತ ಬಟ್ ಇವ್ರು ಕೊಟ್ಟಿದ್ದ ಪ್ರೀತಿ ನನ್ಗೆ ಯಾವತ್ತೂ ನ್ಯಾಯ ಕೊಟ್ಟಿಲ್ಲ ಅನ್ಸುತ್ತೆ ಇವನ್ ನನ್ನ ಫ್ಯಾಮಿಲಿನೂ ಅಷ್ಟೇ ಇಲ್ಲಿವರೆಗೂ ಒಂದು ಮಾತು ನನಗೇನು ಒಂದಿಲ್ಲ ಅವ್ರ ಸ್ವಂತ ಅವ್ರ ಅವ್ರಿಗೆ ಸೇರಿದವಳಲ್ಲ ಅಂದ್ರೂ ಯಾವತ್ತು ನನ್ಗೆ ಏನು ಒಂದಿಲ್ಲ ತುಂಬಾ ತುಂಬಾ ನಿಂತಿದ್ದಾರೆ ನನ್ನ ಜೊತೆ ನನ್ ಕು ನನ್ನ ಜೊತೆ ನಿಂತಿದ್ದಾರೆ ನನಗೆ ಗೊತ್ತಿಲ್ಲ ನಾನು ಏನ್ ಈ ತರ ತಪ್ಪು ಮಾಡಿದ್ದೆ ಅಂತ ಅದು ಗೊತ್ತಿಲ್ಲ ನನ್ ನಿಜವಾಗ್ಲು ಕ್ಷಮೆ ಕೇಳ್ಬೇಕು ಅಂದ್ರೆ ನನ್ನ ಅಪ್ಪ ಅಮ್ಮನ ಕ್ಷಮೆ ಕೇಳ್ತೀನಿ ಅಪ್ಪನ ತುಂಬಾ ಕ್ಷಮೆ ಕೇಳ್ತೀನಿ ನಾನು ಅಮ್ಮನ್ನು ಅಷ್ಟೆ ನನ್ನ ಫ್ಯಾಮಿಲಿಗೂ ಅಷ್ಟೆ ಈ ತರ ಫ್ಯಾಮಿಲಿ ಸಿಗಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ ಈ ಥರ ಅಪ್ಪ ಅಮ್ಮ ಸಿಗೋಕ್ಕೂ ಪುಣ್ಯ ಮಾಡಿದ್ದೆ ಯಾವತ್ತೂ ಕೂಡ ಒಂದಿನೂ ಕೂಡ ನನ್ನ ತಪ್ಪು ಮಿಸ್ ಮಾಡ್ಕೊಳ್ಳೋ ಥರ ಇವರು ನಡ್ಕೊಂಡಿಲ್ಲ ಇದನ್ನು ನಾನು ಏನು ಕೇಳ್ತಿದ್ದೀನಿ ಅಂದರೆ ನಿಜವಾಗ್ಲೂ ಬೈಬೇಡಿ ಅವರಿಗೆ ತುಂಬ ಒಳ್ಳೆಯವರು ಅವರು ಯಾರು ಕೂಡ ನನ್ನ ಅಪ್ಪ ಬಗ್ಗೆ ಮಾತಾಡಬೇಡಿ ತುಂಬ ಒಳ್ಳೆಯವರು ಇದರಲ್ಲಿ ಅವರು ತಪ್ಪು ಇಲ್ಲ ಈ ಥರ ನಿದ್ದಿದ್ದೆಲ್ಲ ನನ್ನದೇ ತಪ್ಪು ನಾನು ಮಾಡಿದ ತಪ್ಪು ನಾನು ನಿಮ್ಮತ್ರ ಕೂಡ ನಾನು ಕ್ಷಮೆ ಕೇಳ್ತೀನಿ ಯಾಕಂದರೆ ನೀವು ಕೂಡ ನನ್ನ ತುಂಬ ನಂಬಿದ್ರಿ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ರಿ ಹಾಂ ನನಗೆ ಗೊತ್ತು ನೀವು ಹೇಗೆ ನನ್ನ ಟ್ರೀಟ್ ಮಾಡಿದ್ರಿ ಫಸ್ಟ್ ನಾನು ಟಿಕ್ ಟಾಕಿಂದ ಬಂದಾಗ ನಮ್ಗೆ ತುಂಬ ನೀವು ಇಷ್ಟಪಟ್ಟ್ರಿ ತುಂಬ ಪ್ರೀತಿ ಕೊಟ್ರಿ ತುಂಬ ಜನಂಗಿತ್ತವಾಗ ಬಟ್ ನಾನು ಮಾಡಿದ ತಪ್ಪಿಂದನೇ ನೀವೆಲ್ಲರೂ ದ್ವೇಷ ಮಾಡಂಗಾಯಿತು ನಂಬಿಕೆನೂ ನಾನು ಉಳಿಸ್ಕೊಂಡಿಲ್ಲ ದಯವಿಟ್ಟು ನನ್ನ ಕ್ಷಮಿಸಿ ಇದು ಇದು ಇಷ್ಟೇ ಮಾತ್ರ ಅಲ್ಲ ಇದು ತುಂಬಾ ಇದೆ ನಾನು ಯಾರ್ಯಾರನ್ನ ನಂಬಿದ್ದೆ ಯಾರ್ಯಾರ ನನ್ ಅಂತ ಗೌರವ ಪ್ರತಿ ಪ್ರತಿಯೊಬ್ರು ನನ್ನ ಬಿಟ್ಟೋಗಿ ನನಗೆ ರೀಸನ್ ಕೊಟ್ಟಿದ್ದೆ ನಾನು ಟ್ರೋಲ್ ಆಗಿದ್ದೀನಿ ಅಂತ ಯಾರು ಕೂಡ ನನ್ನ ಜೊತೆ ಇರೋದಕ್ಕೆ ಪ್ರಯತ್ನ ಪಟ್ಟಿಲ್ಲ ಕೆಲವೊಬ್ರು ಪ್ರಯತ್ನ ಪಟ್ಟೆ ನನ್ನ ಜೊತೆ ಇದ್ರು ಕೊನೆದಾಗ ನನಗ್ ಉತ್ತರ ಒಂದೇ ನಿನ್ ರೋಲ್ ಆಗಿದ್ಯಾ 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 ಇಷ್ಟೇ ನಾನು ಉಳಿಸ್ಕೊಂಡ್ ನಾನು ಉಳಿಸ್ಕೊಳಕ್ ತುಂಬಾ ಪ್ರಯತ್ನ ಪಟ್ರುನು ಅವ್ರು ಉಳಿತಿರ್ಲಿಲ್ಲ ನನ್ ಜೊತೆ ಬಟ್ ಏನಕ್ಕೆ ಅದಕ್ಕೊಂದೇ ರೀಸನ್ ನಾನು ಕೆಟ್ಟವಳು ಅಂತ ಇದನ್ನೆಲ್ಲ ನನಗೆ ಮನಸ್ಸಲ್ಲಿ ಇಟ್ಕೊಂಡು ತುಂಬ ತುಂಬ ನೋವು ತುಂಬ ನೋವಾಗಿ ತುಂಬ ನೋವಾಗಿದೆ ಇಷ್ಟು ದಿನದವರೆಗೂ ಯಾರಿಗೂ ನಾನು ಏನು ಕ್ಷಮೆ ಕೇಳಲಿಲ್ಲ ನಾನು ಮಾಡಿದ ತಪ್ಪಿಗೆ ಏನು ಇವಾಗ ನಾನು ಅಳೋದ್ರಿಂದ ಯೂಸ್ ಇದೆಯೋ ಅಳಬಾರ್ದು ನಾನು ಬಟ್ ಆದರೂ ಕಣ್ಣೀರು ಬರ್ತಿದೆ ಬಟ್ ನಾನು ಉಳಿಸ್ಕೊಬೇಕು ಅಂತ ಪ್ರಯತ್ನ ಪಟ್ಟವರು ಕೂಡ ಇದ್ದಿದ್ದು ಕ್ರೀಸ್ ಅನ್ ಬಂತು ಕಂಟ್ರೋಲ್ ಆಗಿ ಪ್ರತಿ ಪಟ್ಟಿದ್ದೀನಿ ಲೈಫಲ್ಲಿ ನನಗೆ ಫಸ್ಟ್ ಇದ್ದಿದ್ದು ಅಂದ್ರೆ ಯಾರನ್ನು ದೂರ ಮಾಡ್ಕೊಬಾರ್ದು ಎಲ್ಲಾರು ಉಳಿಸ್ಕೊಬೇಕು ಎಲ್ಲಾರನು ಖುಷಿಯಾಗಿ ಇಟ್ಕೊಬೇಕು ಬಟ್ ಬೇರೆಯವ್ರ ಖುಷಿ ಹುಡುಕ್ತಾ ಹುಡುಕ್ತಾ ನನ್ನ ಖುಷಿನೇ ಸಿಗ್ಲಿಲ್ಲ ನನಗೆ ನನ್ನ ಖುಷಿನೇ ನಾನು ಯಾವತ್ತೂ ಉಳಿಸ್ಕೊಳ್ಲಿಲ್ಲ ಅನ್ಸುತ್ತೆ ಸಿ ಪ್ರತಿಯೊಬ್ರು ಕೂಡ ನನ್ನ ಜೊತೆ ಇದ್ದವ್ರು ಎಲ್ಲಾರು ಅವ್ರಿಗೋಸ್ಕರ ಇದ್ರು ನನ್ನಿಂದ ಅವ್ರಿಗೇನಾದ್ರು ಆಗತ್ತೆ ಯೂಸ್ ನಾನು ಏನಾದ್ರೂ ಯೂಸ್ ಆಗ್ಬೋದೇನು ಈ ಕಾರಣಕ್ಕೆ ಬಟ್ ಇದನ್ನೆಲ್ಲ ನೋಡ್ಬೇಕಂದ್ರೆ ಯಾವತ್ತು ಯಾರಿಗೂ ಅನ್ನಿಸ್ಲಿಲ್ವಾ ನಾನು ನಾನು ಕೂಡ ಒಳ್ಳೆ ಗುದ್ದ ಹಿಂಗಾಗ್ಬೋದು ನನ್ನ ಜೊತೆ ಕೂಡ ಇರ್ಬೋದು ನಾನು ಕೂಡ ನನ್ನ ತಪ್ಪುಗಳನ್ನ ತಿತ್ಕೊಂಡಿನಿ ಅಂತ ಯಾರಿಗೂ ಅನ್ನಿಸ್ಲಿಲ್ವಾ ಗೊತ್ತಿಲ್ಲ ಬಟ್ ಹುಟ್ಟಾಗಿಂದನೆ ಬ್ಯಾಡ್ಲಾಕ್ ಇಟ್ಕೊಂಡು ಹುಟ್ಟಿರೋಳಿಗೆ ಇನ್ನೇನು ತುಂಬ ಸುತಿ ಅನ್ನಿಸ್ ಏ ಅವ್ರೆ ತಪ್ಪ ಮನೆ ಜೊತೆಲಿಲ್ಲ ಯಾರು ಇರ್ತಾರ ಜೊತೆ ನನಗ್ ನಾನ್ ಅನ್ಕೊಂಡಿದ್ದು ಕೂಡ ಇದೆ ಅಲ್ಲ ನನ್ಗೆ ಜನ್ಮ ಜೊತೆ ಇರ್ಲಿಲ್ಲ ಇವಾಗ ಯಾರೋ ಬಂದೋರ್ನ ಜೊತೆ ಇರ್ತಾರೆ ಅಂತ ಅದ್ ನಾನ್ ಅನ್ಕೊಂಡೆ ಅಂತ ನನಗ್ ನಾನೇ ಅನ್ಕೊಂಡಿದ್ದು ಕೂಡ ತುಂಬಾ ಸತಿ ಇದೆ ಇಲ್ಲಿ ನಿಲ್ಲಿಸ್ತೀನಿ ವಿಡಿಯೋ ನನ್ಗೆ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಬಟ್ ಎಲ್ಲಾರ ಹತ್ರನು ನಾನು ಕ್ಷಮೆ ಕೇಳೋದಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಆದ್ರೆ ನನ್ನ ಕ್ಷಮಿಸಿ ನನ್ನ ಏಟ್ ಮಾಡಬೇಡಿ ಯಾರು ನನ್ನ ದ್ವೇಷ ಮಾಡಬೇಡಿ ಪ್ಲೀಸ್